ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಓಕೆ ಫ್ರೆಂಡ್ಸ್ ಮೊಬೈಲ್ ಟೆಕ್ ಇನ್ ಕನ್ನಡ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಸ್ವಾಗತ ನಾನು ಪಾರ್ಟ್ ತ್ರೀಯಲ್ಲಿ ಟಿ ಟಿ ಎಸ್ ಸೆಟ್ಟಿಂಗ್ ಬಗ್ಗೆ ಮಾಡ್ತಾ ಇಲ್ಲ ನೇರವಾಗಿ ಆಪ್ರೇಷನ್ ಸೆಟ್ಟಿಂಗ್ ಹೋಗ್ತೀನಿ ಯಾಕಂದರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಅಲ್ಲಿಗೆ ಹೋಗ್ತೀನಿ ಅಂತ ನಾನು ತೋರಿಸ್ತೀನಿ ನಾನು ಜಿಶೋ ಓಪನ್ ಮಾಡ್ತೀನಿ ಈಗ ನಾನು ಟಿ ಟಿ ಎಸ್ ಸೆಟ್ಟಿಂಗ್ನ ಬಿಟ್ಟಿದ್ದೀನಿ ಟಿ ಟಿ ಎಸ್ ಸೆಟ್ಟಿಂಗಲ್ಲಿ ಮುಖ್ಯವಾಗಿ ಬೇಕಾಗಿರೋದನ್ನ ನಾನು ನೆಕ್ಸ್ಟ್ ಹಿಂದಿನ ಟ್ಯೂಟೋರಿಯಲಲ್ಲಿ ಹೇಳಿದ್ದೀನಿ ಹಾಗಾಗಿ ಇಲ್ಲಿ ಅದನ್ನು ಬಿಡ್ತಾ ಇದ್ದೀನಿ ನಾನು ಆಪರೇಷನ್ ಸೆಟ್ಟಿಂಗ್ ನೇರವಾಗಿ ಇದಕ್ಕೆ ಬರ್ತಾ ಇದೀನಿ ಯಾಕಂದ್ರೆ ಇದು ಮುಖ್ಯವಾದ ಸೆಟ್ಟಿಂಗ್ ಆಗಿರೋದ್ರಿಂದ ಬೇಸಿಕ್ ಸೆಟ್ಟಿಂಗ್ ಅಲ್ಲಿ ಹಾಗಾಗಿ ಬರ್ತಾ ಇದೀನಿ Settings, settings जस्टर्फ से मैनेजर गेमिंग मोड सुमार फस्ट ने आपशन क्लीफाट से मैने <laughs> default gestures default, default navigation gesture style global customize web customize web page element navigation, customize default, characters words sentences paragraphs copying mode media volume tts rate i gana operation setting read customize standard new element navigation default characters words sentences paragraphs copying mode media volume tts rate ಇದನ್ನು ಹೇಗೆ ಸೆಟ್ ಮಾಡಿಸೋದು ಅಂತ ನಾನು ತೋರಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಫಸ್ಟು ನಾನು ಈ ಜಸ್ಟ್ ಡಿಫಾಲ್ಟ್ ಸೆಟ್ಟಿಂಗಲ್ಲಿ ಮೊದಲನೇ ಆಪ್ಷನ್ ಒಳಗಡೆ ಹೋಗಿ ಒಂದು ಆಪ್ಷನ್ ಕ್ಲಿಕ್ ಮಾಡ್ಕೊಂಬರ್ಬೇಕು ಆಪ್ಷನ್ ಯಾವುದು ಅಂತ ತೋರಿಸ್ತೀನಿ ಫಸ್ಟು ಡಿಫಾಲ್ಟ್ ವೆಬ್ ಫಾಲೋಟೇಷನ್ ಸೆಟ್ಟಿಂಗಲ್ಲಿ ಮೊದಲನೇ ಆಪ್ಷನು ಇದರಲ್ಲಿ ಹೋಗ್ತೀನಿ ಫಾಲ್ಟ್ ಆ್ಯಪ್ಟೇಷನ್ ಜಸ್ಟ್ ಯೋಲ್ ಡಿಫಾಲ್ಟ್ ನಾವಿಕೇಷನ್ ಜಸ್ಟರ್ಸ್ ಅಲ್ಲಿ ಇದರಲ್ಲಿ Default navigation gesture style. Web view alternative, global basic granularity, global alternative granularity navigation 2. Swipe down then up or up then down to switch navigation type in all views and swipe down slash up to move within the selected type. Use right slash left swipes to move the focus checked. This option is last option. Cancel. This option now click mark. This option click mark, -mark on the navigation type in all views and swipe down slash up to move within the selected type. ಲೆಫ್ಟ್ ರೈಟ್ ಸ್ವೈಪ್ ಮಾಡಕ್ಕೆ ಸ್ವೈಪ್ ಡೌನ್ ಅಪ್ ಮಾಡಕ್ಕೆ ಅಪ್ ಅಂಡ್ ಡೌನ್ ಡೌನ್ ಆ್ಯಂಡ್ ಅಪ್ ಮಾಡಕ್ಕೆ ಕ್ಲಿಕ್ ಮಾಡ್ಕೊಂತಾರೆ ಈ ಆಪ್ಷನ್ ಮುಖ್ಯವಾಗಿ ಚೆಕ್ ಆಗಿರ್ಬೇಕು ಇಲ್ಲ ಅಂದ್ರೆ ಕೇವಲ ಸ್ವೈಪ್ ಡೌನ್ ಮಾಡಿದ್ರೆ ನಿಮ್ಗೆ ಕ್ಯಾರೆಕ್ಟರ್ ಹೊರಡ್ ಸಿಕ್ಬೇಕಂದ್ರೆ ಏನ್ ಮಾಡಬೇಕು ಆಪ್ಷನ್ ಏನಿದೆ ಇದು ಚೆಕ್ ಮಾಡಿಕೊಂಡ್ರೆ ಕೇವಲ ಸ್ವೈಪ್ ಡೌನ್ ಮಾಡಿದ್ರೆ ಸಾಕು ಕ್ಯಾರೆಕ್ಟರ್ ಹೊರಡೆಲ್ಲ ಸಿಗ್ತಾ ಹೋಗುತ್ತೆ ನಾನು ಇದು ಚೆಕ್ ಮಾಡಿ ತೋರಿಸ್ತೀನಿ ಪ್ರಾಕ್ಟಿಕಲ್ ಆಗಿ ಚೆಕ್ ಆಗಿದೆ ಈಗ ಸ್ವೈಪ್ ಡೌನ್ ಮಾಡ್ತೀನಿ ನಾನು ನೋಡಿ ಸ್ವೈಪ್ ಡೌನ್ ಮಾಡಿದ್ರೆ ಕ್ಯಾರೆಕ್ಟರ್ ಹೊರಡೆಲ್ಲ ಸಿಗ್ತಾ ಇದೆ ಇದನ್ನ ನಾನು ಆಫ್ ಇಟ್ಟಿದ್ದೀನಿ ನಿಮ್ಗೆ ಬೇಕಂದ್ರೆ ಸೆಟ್ ಮಾಡ್ಕೋಬಹುದು ನಾನು ಅದನ್ನು ಚೆಕ್ ಮಾಡಿದ್ದೀನಿ ಈಗ ಇದರಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂತ ವರ್ಡ್ ಕ್ಯಾರೆಕ್ಟರ್ ಡಿಫಾಲ್ಟ್ ಕಾಪಿ ಮೋಡ್ ಎಲ್ಲ ಹೇಗೆ ಸೆಟ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ನಿಮ್ಗೆ ಜಸ್ಟರ್ ಡಿಫಾಲ್ಟ್ ಸೆಟ್ಟಿಂಗ್ ಅಲ್ಲಿ ಮೂರನೇ ಆಪ್ಷನ್ ಇದರಲ್ಲಿ ಕಸ್ಟಮೈಸ್ ವೆಬ್ ಪೇಜ್ ಎಲಿಮೆಂಟ್ ನ್ಯಾವಿಗೇಷನ್ ಇದರಲ್ಲಿ ನಮಗೆ ಸುಮಾರು ತರದ ಆಪ್ಷನ್ ಗಳು ಇದ್ದಾವೆ ಇದೆಲ್ಲ ನಮಗೆ ಬೇಡ ನಮಗೆ ಬೇಕಾಗಿರೋದು ಡಿಫಾಲ್ಟ್ ಅನ್ನ ಹತ್ರ ಚೆಕ್ ಆಗಿದೆ ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ ಲಿಂಕ್ಸ್ ಓ ಹೆಡಿಂಗ್ಸ್ ಅನ್ನ ಚೆಕ್ ಮಾಡಿಲ್ಲ ನಿಮಗೆ ಬೇಕಂದ್ರೆ ಚೆಕ್ ಮಾಡ್ಕೊಬಹುದು ಕ್ಯಾರೆಕ್ಟರ್ ಚೆಕ್ ಮಾಡ್ಕೊಬೇಕಾಗುತ್ತೆ ವರ್ಡ್ ಚೆಕ್ ಮಾಡ್ಕೊಬೇಕಾಗುತ್ತೆ ಸೆಂಟೆನ್ಸ್ ಚೆಕ್ ಮಾಡ್ಕೊಬೇಕಾಗುತ್ತೆ ಪ್ಯಾರಾಗ್ರಾಫ್ ಪೇಜಸ್ ನಿಮಗೆ ಬಿಟ್ಟಿದ್ದು ಕ್ಯಾಪಿಂಗ್ ಮೋಡ್ ಯೂಸ್ ಆಗುತ್ತೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು ಮೀಡಿಯಾ ವಾಲ್ಯೂಮ್ ಇದೆ ಓಕೆ ಕೊಡಬೇಕಾಗುತ್ತೆ ಅದಾದ್ಮೇಲೆ ಇದೇ ತರ ಸೇಮ್ ಇನ್ನೊಂದು ಆಪ್ಷನ್ ಇದೆ ಅಲ್ಲೂ ಹೋಗಿ ಸೇಮ್ ಇದೇ ತರ ಸೆಲೆಕ್ಟ್ ಮಾಡಬೇಕಾಗುತ್ತೆ ಎರಡು ಆಪ್ಷನ್ ಬರ್ತವೆ ತೋರಿಸ್ತೀನಿ ನಾನು ಎರಡರಲ್ಲೂ ಹೇಗೆ ಕ್ಯಾರೆಕ್ಟರ್ ವರ್ಡ್ ಸೆಲೆಕ್ಟ್ ಮಾಡ್ತೀನಿ ಅಂತ ಇದ್ರ ಪಕ್ಕದಲ್ಲೇ ಇನ್ನೊಂದು ಆಪ್ಷನ್ ಇದೆ ಅದರಲ್ಲೂ ಇದೇ ತರ ಸೇಮ್ ಸೆಲೆಕ್ಟ್ ಮಾಡಬೇಕು ತೋರಿಸ್ತೀನಿ ಅದರಲ್ಲೂ ಸೇಮ್ ಆಗಿ ನಾವು ಸೆಲೆಕ್ಟ್ ಮತ್ತು ಇನ್ನೊಂದು ಇದರಲ್ಲಿ ಒಂದು ಚಿಕ್ಕ ಆಪ್ಷನ್ ತೋರಿಸ್ತಾ ಇದೀನಿ ಯೂಸ್ ಮಲ್ಟಿಫಿಂಗರ್ ಜಸ್ಟರ್ಸ್ ಇದಕ್ಕೇನಕ್ಕೂ ಯೂಸ್ ಆಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಅಥವಾ ಪಾಕೆಟ್ ಫಾರ್ಮಲ್ಲಿ ಎಲ್ಲಾದರೂ ನಾವು ಏನಾದ್ರು ಆಡಿಯೋ ಪ್ಲೇ ಅಥವಾ ವೀಡಿಯೋ ಏನಾದ್ರು ಕೇಳ್ತಿದ್ದಾಗ ನಮಗೆ ಏನಾದ್ರು ಅವಶ್ಯಕತೆ ಬಂತು ಆವಾಗ ಹುಡ್ಕೊಂಡು ಹೋಗಿ ಪಾಸ್ ಬಟನ್ನ ಪಾಸ್ ಮಾಡಬೇಕಾಗುತ್ತೆ ಪಾಸ್ ಅಥವಾ ಪ್ಲೇ ಬಟನ್ ಅದ್ರ ಬದಲಾಗಿ ಈ ಆಪ್ಷನ್ ಚೆಕ್ ಮಾಡಿಕೊಂಡ್ರೆ ಟೂ ಫಿಂಗರಿಂದ ಡಬಲ್ ಟ್ಯಾಪ್ ಮಾಡಿದ್ರೆ ಸಾಕು ವೀಡಿಯೋ ಆಗಲಿ ಆಡಿಯೋ ಆಗಲಿ ಪಾಸ್ ಆಗುತ್ತೆ ಓಕೆ ಫ್ರೆಂಡ್ಸ್ ನಾನು ನೆಕ್ಸ್ಟ್ ಟ್ಯೂಟೋರಿಯಲ್ ಮತ್ತೆ ಉಳಿದಿರುವಂತಹ ಸೆಟ್ಟಿಂಗ್ ಎಲ್ಲ ತಿಳಿಸ್ಕೊಡ್ತೀನಿ ಥ್ಯಾಂಕ್ ಯು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಡಿಸ್ಲೈಕ್ ಮಾಡಿ ಇಷ್ಟ ಆಗಿಲ್ಲ ಅಂದ್ರೆ ಶೇರ್ ಮಾಡಿ ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ